ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಶ್ರುತಿಯವರ ಪ್ರೊಫೈಲ್ ಆಗಿದೆ. ಇವರು ಬೆಂಗಳೂರು ಮೂಲದ ಹುಡುಗಿ. ಬಿ ಎಸ್ ಸಿ ನರ್ಸಿಂಗನ್ನು ಮುಗಿಸಿ ಪ್ರಸ್ತುತ ಖಾಸಗಿಯ ಆಸ್ಪತ್ರೆಯಲ್ಲಿ ಸೀನಿಯರ್ ನರ್ಸ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇವರ ಮಾತು ನಿಧಾನವಾಗಿರುತ್ತದೆ, ಆದರೆ ಮನಸ್ಸು ತುಂಬ ಮೃದು. ಬಾಲ್ಯದಿಂದಲೇ ಕುಟುಂಬದ ಹೊಣೆಯನ್ನು ಹೊತ್ತು ತಮ್ಮ ತಾಯಿ ತಂದೆಗಳಿಗೆ ಬಾಳಿನ ನೆಮ್ಮದಿಯನ್ನು ಕೊಡಬೇಕೆಂಬ ಕನಸಿನಿಂದ ಓದಿದ್ದು ದುಡಿಯಿದ್ದು ಇಂದಿನ ಸ್ಥಾನವನ್ನು ತಲುಪಿದ್ದಾರೆ. ಹಾಗೆ ಇಂತಹ ಶ್ರುತಿಯವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಶ್ರುತಿಯವರು ಹೇಳ್ತಾರೆ, ನನಗೆ ಅಗತ್ಯವಾದ ಗಂಡು ಎಂದರೆ ದೊಡ್ಡ ಸ್ಥಾನದಲ್ಲಿ ಇರಬೇಕು ಅನ್ನೋದಿಲ್ಲ, ಆದರೆ ನನ್ನ ಮನಸ್ಸನ್ನು ಗೌರವಿಸುವ, ಹೃದಯದಿಂದ ಪ್ರೀತಿಸುವವನು ಆಗಿರಬೇಕು. ಅವರಿಗೆ ಬಯಸುವವರು ಸರಳ ಸ್ವಭಾವದ, ಕುಟುಂಬದ ಮೌಲ್ಯವನ್ನು ಅರಿಯುವ, ಕಷ್ಟದ ಸಮಯದಲ್ಲಿ ನಗೆಯನ್ನು ಉಳಿಸಬಲ್ಲ ಒಬ್ಬ ಜೀವನ ಸಂಗಾತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಶ್ರುತಿ ಅವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶ್ರುತಿ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಇವರ ಕುಟುಂಬ ಮಧ್ಯಮ ವರ್ಗದ್ದು. ತಂದೆ ನಿವೃತ್ತ ಸರ್ಕಾರಿ ನೌಕರರು, ತಾಯಿ ಗೃಹಿಣಿಯಾಗಿದ್ದಾರೆ. ಒಬ್ಬ ಅಣ್ಣ. ಇವರು ಬೆಂಗಳೂರಿನಲ್ಲಿ ಖಾಸಗಿ ಕಂಪನಿಯಲ್ಲಿ ಇಂಜಿನಿಯರ್ ಆಗಿದ್ದಾರೆ. ಕುಟುಂಬದಲ್ಲಿ ಎಲ್ಲರೂ ತುಂಬ ಹೃದಯದವರು, ಒಬ್ಬರ ಬಗ್ಗೆ ಮತ್ತೊಬ್ಬರು ನಿಜವಾದ ಕಾಳಜಿಯನ್ನ ಇಟ್ಟಿರುವವರು. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ, ಶ್ರುತಿಯವರ ಅತ್ಯಂತ ಶ್ರೇಷ್ಠ ಗುಣ ಎಂದರೆ ಒಪ್ಪು ಮತ್ತು ಸಹನೆ. ಅವರು ಯಾವ ಸಂದರ್ಭದಲ್ಲಾದರೂ ಶಾಂತವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಮಾತಿನಲ್ಲಿ ಮೃದುತ್ವ, ನಡವಳಿಕೆಯಲ್ಲಿ ಗೌರವ, ಬಾಳಿನಲ್ಲಿ ಶ್ರದ್ಧೆ, ಇವು ಅವರ ಪರಿಚಯದ ಸಾರಾಂಶವೂ ಕೂಡ ಆಗಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಅವರ ನಂಬಿಕೆ ಮದುವೆ ಎಂದರೆ ಕೇವಲ ಒಬ್ಬರ ಜೊತೆಗೆ ಬಾಳನ್ನು ಕಟ್ಟಿಕೊಳ್ಳೋದು ಅಲ್ಲ, ಅದು ಇಬ್ಬರ ಆತ್ಮಗಳ ನಡುವೆ ಒಪ್ಪುಮೆ ಮತ್ತು ಗೌರವದ ಬಾಂಧವ್ಯವೆಂದು ಕೂಡ ತಿಳಿಸಿದ್ದಾರೆ. ಅವರು ಬಯಸುವಂತಹ ಮದುವೆ ಪ್ರೀತಿ, ಗೌರವ ಮತ್ತು ನಂಬಿಕೆಯ ಮೇಲೆ ನಿಂತಿರಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಈ ಹುಡುಗಿಯ ಜೀವನದ ಹೊಸ ಹಾದಿಯಲ್ಲಿ ಯಾರಾದರೂ ನಿಜವಾದ ಸಂಗಾತಿಯಾಗಬೇಕೆಂದರೆ ಬನ್ನಿ ಸಂಪರ್ಕಿಸಿ. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಇವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.